ಏನ್ರಪ್ಪ ಅಮ್ಮರ್ಗೊಳಮ್ಮ ಅಮ್ಮರ್ರ ಅದ್ರೇನ ಮತ್ತ ಒಬ್ರ
ಶೆಡ್ ಇಲ್ಲ ಏನಿಲ್ಲ ಯಾವ್ಯಾರು.
ಕಟ್ಕೋಲಿ ಅದನ್ನ ಚಂದಗ ನಾ ಇವ್ ನೋಡ ನಾ ಬಂದಾಗ ಬಿಚ್ಚಬೇಕ ಅದು.
ಅದಕ್ಕೊಂದ್ ಪ್ರಾಬ್ಲಮ್ ಐತೆ.
ಅಂತದ್ ಏನೈತು ಅದ?
ಹುಡುಗಿಯರು ನೋಡಿದ್ರೆ ನಿಂದ್ರದಲ್ಲ ಅದು. ಎಲ್ಲಕ್ಕೆ ಹುಚ್ಚಿನ ಬೀಳ್ತೈತೆ ನೋಡೋದು.
ಮಾವ, ಅದೇನದು ನಿಂದ್ರದಿಲ್ಲ ಅಂದೆಲ್ಲ ಏನದು?
ಅದೇ ಅದ್ರ ಚಡ್ಡಿ ಕಸಿ ಐತಲ್ಲ, ಹುಡುಗಿಯರು ನೋಡಿದ್ರೆ ಪಿಕ್ಚರ್ ಗೇಟ್ ಮಗಲ ಹಂಗ್ ತರ್ತಾರ, ಹಂಗ್ ತರದ್ ಬಿಡ್ತದ ಅದು.
ಹಾ, ಬದಾಮಿಗಿಂತ ಎಬಸಕ ಬಂದಿನಿ, ಬಳತಾನೆ ಎಬಸ್ತಾನೆ ಮಾವ, ಎಬಸ್ಲಾಗ ಬಂದ ಮಾಮನ ಬುಲೆಟ್ ಗಾಡಿ ಚಲ ಪಟ್ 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 ಗಾಡಿ ಪಟ್ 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 ಗಾಡಿ ಪಟ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ ದಡ್ ದಡ್, ಮನದಾಗ ಕೈತಿ ದಡ್ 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 ದಡ್. ಮಾವ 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 ಬುಲೆಟ್ ಮಾವ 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 ಜರ್ಮನ್ ಮಾವ.
ಹತ್ತೈತ ತಂಡಿ ಬಿಚ್ಚನಿನ ಗುಂಡಿ, ಏನ ಹುಡುಗಿ ನಿನ್ನ ತಿಂಡಿ.
ವಾಲ್ಯಪ್ಪನ.
ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಯಗ ಇಡತುನ ಉಂಡಿ. ಹೋ ಎಷ್ಟರ ಐತಿ ಹುಡುಗಿ ತಿಂಡಿ. ಹೇ ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಯಗ ಇಡತುನ ಉಂಡಿ. ಹೋ ಹೆಚ್ಚೈತಿ ಹುಡುಗಿ ನಿನ್ನ ತಿಂಡಿ.
ಮಾಮ, ಅವೆಲ್ಲ ಹಳೆ ಹೋಗ್ಯವು, ಟ್ರೆಂಡಿಂಗ್ ಬಂದೈತಿ, ನಾ ಕೂಚ್ಲೆ.
ಅದೇ ಅಡಿ ಗಾತಕ್ಕೆ ಹೊಡಿ ನಿನ್ನೆ ಹಾಕ್ಬಿಡು.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕ ಬಗಕ ಗಂಟ. ಓ ಬಿಟ್ಟಿದಿ ದಾಟಿ ಹಿಡಸಿದಿ ರಾಡಿ ಎನ ಚಂದ ನಿನ್ನ ಬಾಡಿ.
ಎದೆಯ ಗೆಡ್ಡ ನಿನ್ನ ಗುಂಡಿ ಗುಡ್ಡ ತುಳಿದಂಗ ಕೋಳಿ ಪೆಚ್ಚ. ತಿನ್ನುತ್ತೀನಿ ಕುಟಕ ಮುಗುತೀನ ಕುಟಕ ಪಿಚಕ ಪಿಚಕ.
ಛೀ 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 ಛೀ, ಏನ ಕಾಲ ಬಂತ್ರಿ ಅವನವನ. ಖಬರ್ಗೇಡಿ ತಂದ ಕೌದ್ಯಾಗ ಮಲಗಿಸಿದ್ರ ಮೂರು ಮೊಳ ಕೌದಿ ಹರಿದಿತ್ತಂತ. ಇದ್ ಯಾವ್ದಿದ ಇದ್ದ ಪದ್ ಪೌಡ್ರ್ ಬಡ್ಕೊಂಡ ದಾರಿ ನಿಂತೈತಲ್ಲ. ಏಯ್ ಕಬರ್ಗಡಿ, ಹಳೆ ಕಬರ್ಗಡಿ, ಯಾರ್ಲೇ ನೀನ? ಸ್ವಲ್ಪ ದಾರಿ ಬಿಟ್ಟು ನಿಲ್ಲಕ್ ಬರುತ್ತಿಲ್ಲ.
ಅಮ್ಮಗ ಹಳೆಯನ್ ಚಿಂತೆ ಆದ್ರ ಮೊಮ್ಮಳಿಗೆ ಅದು ಏನ ಚಿಂತೆ ಅಂತ. ಅಲ್ಲಲೇ ಅಂಜಲಿ, ಪೌಡರ್ ಅಲ್ಲಲೇ ಅದು, ಪೌಡರ್ ಅಲ್ಲ ಇದು.
ಅಯ್ಯಯ್ಯೋ ಮಾವ, ನೀನ ಇದೇನಿದು ನಿನ್ನ ಬಾಳೆವು? ಹೌದು ಅಂದಂಗ ನೀ ಇಲ್ಲಿ ಬಂದ್ ಯಾಕ ನಿಂತಿ?
ನಮ್ಮಂತ ಅರ್ಯಾದ ಹುಡುಗರು ಏನ್ ಕೇಳ್ತೀರಿ? ಸಾಲಿ ಕಲ್ತು ಶಾನ್ಯವಾಗಿ ನೌಕರಿ ಮಾಡ್ಬೇಕಂದ್ರ ಸರ್ಕಾರದವರು ಕೆಲಸ ಕೊಡಕತ್ತಿಲ್ಲ. ನಿಯತ್ತಿನಿಂದ ದುಡ್ಕೊಂಡ್ ತಿಂತೀವಿ ಅಂದ್ರೆ ನಿಮ್ಮಂತ ಅರ್ಯಾದ ಹುಡುಗಿಯರು ಬಿಡಾಕತ್ತಿಲ್ಲ. ಹಿಂಗಾಗಿ ನಮ್ಮಂತ ಅರ್ಯಾದ ಹುಡುಗರು ಬಾಳ್ಯಾವು ಏನ್ ಕೇಳ್ತಿ? ನೋಡ್, ಕರೆಂಟ್ ಹುಡ್ರ ಕಾಯಿ ತರ ಆದಂಗ ಆಗ್ಯಾವಿ.
ಯಾಕೋ ಮಾವ, ಯಾಕ ಅಂತ ಕಷ್ಟ ನಿನಗೇನ ಬಂದೈತಿ? ಎಲ್ಲ ನೋಡಕ ಚಂದ ಅದಿಯಲ್ಲ.
ನಮ್ಮಂತ ಅರ್ಯಾದ ಹುಡುಗರ ಕಷ್ಟ ಏನ್ ಕೇಳ್ತಿ ಅಂಜಲಿ? ಜೀವಕ್ಕ ರಾತ್ರಿ ಆತಂದ್ರ ಒಂದ್ ನಮೂನಿ ಚಳಿ ಜ್ವರ ಬರ್ತಾವು.
ಅಲ್ಲಿ ಯಾಕೆ ಇಡ್ತಿ ಕೈ?
ಆ ಜ್ವರದಾಗ ತುಂಬಾ ಹೊಚ್ಕೊಂಡು ಮಕ್ಕೋಬೇಕಂತಂದ್ರ ಒಂದ್ ನಮೂನಿ ಕನಸು ಬೀಳ್ತಾವ. ಆ ಕನಸಿನ್ಯಾಗ ಅಲ್ಲಿಡು ಇಲ್ಲಿಡು, ಅಲ್ಲಿಡು ಇಲ್ಲಿಡು, ಅಲ್ಲಿಡು ಇಲ್ಲಿಡು ಅಂತೇಳಿ ಖುಷಿ ಪಟ್ಟು ಟೈಮ್ನಾಗ ವಾಂತಿ ಬೇರೆ ಸ್ಟಾರ್ಟ್ ಆಗಿಬಿಡುತ್ತ. ಯಾವಾಗ ವಾಂತಿ ಆತು ಅವಾಗ ಒಂದ್ ಸ್ವಲ್ಪ ಜೀವಕ್ ಸಮಾಧಾನ ಆಗಿ ನಿದ್ದೆ ಬಂತು ನೋಡು.
ಮಾವ, ಅದಕ್ಕಂದಲ್ಲಿ ನಿಂದು ಬಾಳ ಅಂದ್ರ ಬಾಳ ಸಣ್ಣದಾಗಿತ್ತೇನು?
ಏನದು ಸಣ್ಣದಾಗಿತ್ತು?
ಮಾವ, ತಪ್ಪು ತಿಳ್ಕೊಬೇಡ. ವಾಂತಿ ಮಾಡ್ಕೊಂಡು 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 ನಿನ್ನ ಮಾರಿ ಈಟ ಆಗೈತನ ಅಂತ ಕೇಳಿದೆ.
ಹೌದು ಅಂಜಲಿ, ಇಷ್ಟು ಅರ್ಜೆಂಟ್ ಆಗಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಹೊಂಟಿದಿ?
ಯಾಕ ಹೊಲ್ದಾಗ ಯಾಕೆ ಹೋಗ್ಲೆ ನಿಮ್ಮ ಓಣ? ಯಾಕ ಮಾವ, ಗೊತ್ತಿಲ್ಲನ ನನ್ನಂತ ಹರಿದ ಹುಡುಗಿಯರ್ ಯಾಕೆ ಬರ್ತಾರ? ನಿನ್ನ ನೋಡಕ ಬಂದಿದ್ಯಾ ಮಾವ?
ಓ ಹೆಣ್ಮಗು ಹೆಣ್ಮಗು ಓ.
ಅಲ್ಲ ನೀವು ಅಂಜಲಿ, ನೀವು ಒತ್ತು ತಂದಿರುವ ಬುಟ್ಟಿ ಒಳಗ ಏನು ಕರಿದೈತೆ ಬಿಳಿದೈತೆ?
ಏಯ್ ಹಡ್ನಡಿ, ಹಳೆ ಹಡ್ನಡಿ, ಏನ್ ಅದು ಕರೆದು ಬೆಳೆದು ನೀ ಅಂದಿದ್ದು ಏನದು?
ಏ ತಪ್ಪು ತಿಳ್ಕೊಬೇಡ ಅಂಜಲಿ, ಅಂದ್ರ ನೀ ತಂದಿರೋ ಬುಟ್ಟಿ ಒಳಗ ಕರೆ ರಾಗದವೇನು ಮತ್ತ ಬಿಳಿ ಜೋಳದವ ಅಂತ ಕೇಳಿದೆ.
ನೋಡ್ ಹುಡುಗ, ನನ್ನ ಪುಟ್ಟಿ ಒಳಗ ಏನಿದ್ರು ಬಿಳೆ ಜೋಳ ಅಷ್ಟ, ಕರೆ ರಾಗಿ ಇಲ್ಲ. ಹೌದು, ಅದನ್ನ ನೀ ಹೆಂಗ ಮಾಡ್ತಿ?
ನೀ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದಿ? ನಾ ಚಲೋ ಮಾಡಿ ನಿನ್ನ ಬುಟ್ಟಿ ತುಂಬ್ಸಾಕ ನಾ ರೆಡಿನ ಅದೀನಿ.
ನೋಡು. ಹಾ ಹಾ, ಎಬಸ್ತಾನಿ, ಸಮಾಧಾನ ಸಮಾಧಾನ. ಬಾದಾಮಿಗಿಂತ ಎಬಸಾಕ ಬಂದಿನಿ, ಬೆಳತನ ಎಬಸ್ತಾನಿ, ಸಮಾಧಾನ.
ಏನ್ ಅದೇನಿಲ್ಲ ಅಬ್ಸಾಕ ನೀವ್ಯಾಕೆ ಬರ್ತೀರಿ?
ನೋಡಮ್ಮವ, ಚಾಲು ಮಾಡೋ ಅವಸರದಾಗ ಗ್ರೀಸ್ ಹೊರ ಬಂದ ಮತ್ತೆ ಏನು ಕೆಳಬಾರ್ದು ನೋಡು. ಯಾಕಂದ್ರ ನನಗಿರುದು ಅದು ಒಂದ, ಅದು ಏನ್ರ ಹಾಳಾತಂದ್ರ ನಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗ ಕಳಸ್ತಾನ.
ನೀ ಯಾಕೆ ಚಿಂತೆ ಮಾಡ್ತೀಯ ಅಂಜಲಿ? ಗ್ರೆಸ್ಸು ಹೊರಗೆ ಬಂದು ನಿನ್ನ ಪುಟ್ಟಿ ಕೆಡಬಾರ್ದು ಅನ್ನೋದಕ್ಕ ನನ್ನ ಹತ್ರ ಒಂದು ಕ್ಯಾಪ್ ಐತೆ, ಆ ಕ್ಯಾಪ್ ಹಾಕಿ ಚಲೋ ಮಾಡ್ತೀನಿ.
ಎಂತ ಕ್ಯಾಪ್ ಅದು?
ನೀ ಯಾಕೆ ಚಿಂತೆ ಮಾಡ್ತಿ?
ಹೌದಾ? ಹಂಗಂದ್ರ ಮತ್ತೆ ತಡ ಮಾಡ್ತಿ, ಹೋಗಿ ಬಿಡು ನಡಿ ನಿನ್ನ ಗಿರ್ನಿಗೆ.
ನಡಿ ಹಂಗಾರ, ನಡಿ ಹಂಗಾರ. ಯಾಕೆ ತಡ ಮಾಡ್ತಿದ್ಯಾ? ಕೊಟ್ಟಾನ ನನಗೊಂದು ಬಂಗಾರದ ಗುಣಿನ ಬಗೆ ಬಗೆ ಇದ್ರ ಕಾವಲಿಗೆ ಒಂದು ಬೀಳೆ.
ಮಾವ ಯಾರಾದ್ರಪ್ಪ RCB fans? ಈ ಸಲ ಕಪ್ಪು ಬರ್ಲಿಕ್ಕಂದ್ರ ಏನತ್ತ, ಮುಂದೆ ಬರ್ತೀವಿ ಮಕ್ಕಳ.
ತಿಂಡೆನ?
ಹಾ, ಬಡ್ಕೋಬೇಡ ಬಡ್ಕೋಬೇಡ,
ಏಯ್
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಹೊಡೆದ್ರಾಗ ಎಲ್ಲಿ ಅಲ್ಲ,
ಎದಕಾರ ಬಡ್ಕೊಂಡಿ?
ಬಡ್ಕೋಬೇಡ.
ಏಲ
ಬಡ್ಕೊಳ್ಳ ಎಲ್ಲಿಗ ಜಾಗ ಬೇರೆ ಬಡ್ಕ ಬಡಿತಂದ್ರ ನಮಗ್ ತ್ರಾಸ ಆಕತ್ತ ಅದು.
ಅಲ್ಲಲೆ ಬಡ್ಕೊಂಡ್ರ ನಂದನು ಹೋಗುತ್ತ, ಹೊಡ್ಕೊಂಡ್ರ ನಂದನು ಹೋಗುತ್ತ, ನಿನಗೇನ ತ್ರಾಸ ಆತ?
ಈಗ ಶಕ್ತಿ ನಿನ್ನಲ್ಲಿ.
ತ್ರಾಸ ಆಗ ನನಗ, ನಿನಗೇನು?
ಅರಶಕ್ತಿ.
ಎಲ್ಲಪ್ಪ ಯಪ್ಪ ಮಾವ, ಮತ್ತೆ ತಡ ಮಾಡ್ತಿದ್ದ ಹುರ್ರಪ್ಪನ್ಯಾಗ
ಅಡಿ
ಎಲ್ಲ ಹಳೆ ಆಗ್ಯವ, ಏನಿದ್ರು ಹೊಡೆ ಅವನ ಎಗ್ರೆಸ.
ಅಡಿ ಅಡಿ
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹೆಂಗದಿಯವ?
ಹೆಂಗದಿನ್ ನೋಡಪ್ಪ.
ಮೊದಲ ನೀ ಯಾರು?
ಬಾದಾಮಿ ತನುಜ,
ಮೊದಲ ನೀ ಯಾರು?
ಬಾದಾಮಿ ತನು.
ಊರ್ ಮೀನ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡನು. ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟೆಲ್ಲ ಮನ ಗಂಡನು. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ದೊಡ್ಡ ಚಿನ್ನ ಮಲ್ಲಕಿ ಗೋಕಾಕ ಪಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರೆದಂಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನ್ನಿಸಿ ಬೆಲ್ಲ ಹಂಗಸಿ ನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಯಾಗ ಏನು ದಕ್ವಲ್ಲ ಗಳಗಳಳತೇನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತವಲ್ತ ನಿದ್ದಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಮಾವ, ನೀ ನಮ್ಮ ಮನೆಗ್ ನಡಿ. ಯಾಕಂದ್ರ ಇಲ್ಲಿ ಯಾರೋ ಬರಾಕ್ ಕುಂತಾರ. ಯಾಕೋ ನಮ್ಮ ಅಪ್ಪನ ಕಾಣಿಸ್ತಾ, ನೀನು ಹೋಯ್ ಬಾ.
ಆಯ್ತು ಚಿನ್ನ, ನಾ ಇನ್ನ ಹೋಗಿ ಬರ್ತೀನಿ. ನಾ ಹೇಳಿದಲ್ಲ ಮದುವೆ ವಿಚಾರ ಮರಿಬೇಡ, ನಿಮ್ಮ ಅಪ್ಪನ ಮುಂದೆ ಹೇಳು, ಮರಿಬೇಡ.
ಹೋಯ್ ಬಾ. ಹಂಗ್ಯಾಕ್ ಮಾಡ್ತಿ? ಹೋಗ.
ಒಗ್ಗೋ ಇವನವನು ಈ ಊರಿಗೆ ಬಂದು ತಲುಪೋದ್ರಾಗ ಸಾಕು ಸಾಕಾಗಿ ಹೋಯ್ತು ನೋಡ್ರಿ. ಅಲ್ರಿ, ಸ್ವತಂತ್ರ ಸಿಕ್ಕು 78 ವರ್ಷ ಆದ್ರೂ ಸರಿಯಾದ ಸೌಕರ್ಯ ಇಲ್ಲ ರೀ ನಮ್ಮ ಹಳ್ಳಿ ಜನಕ್ಕೆ. ಹೋಗಲ್ ಬಿಡ್ರಿ, ಬಡವನಿಗೆ ಹಾಕ್ಬೇಕು ಎಡಗೆ ಜಾತ್ರಿ.
ಇಲ್ಲಿ ಯಾರು ಇರ್ತಾರ ಕೇಳೇ ಬಿಡೋಣ ಇರ್ರಿ. ರೀ ಬಾಯಿಯಾರ, ನಿಮ್ಮ ಏನಾರ ಬಾಡಿಗೆ ಕೊಡೋದಾವ ಏನ್ರಿ?
ಓಯ್ ಮುಡ್ದಾರ, ಹಳೆ ಮುಡ್ದಾರ, ಎಲ್ಲಿ ನಿನಗ ಬಾಡಿಗೆ ಕೊಡೋದು?
ಸಿಟ್ಟಿಗೆ ಹೇಳ್ಬೇಡ್ರಿ ಬಾಯಾರ, ಸಿಟ್ಟಿಗೆ ಹೇಳ್ಬೇಡ್ರಿ. ನಿಮ್ದು ಏನಾರ ಒಂದ್ ಬಾಡಿಗೆ ಮನಿ ಐತಂತ ಕೇಳ್ದ.
ಹಿಂಗಾರ ನೋ ಮರ್ರೆ, ಕೌಸ್ನಾಗ ಇಟ್ಟು ಹೊಡಿಬೇಡ, ನಮಗೂ ಗೊತ್ತಾಗಲ್ಲ, ಇನ್ನ ಸಣ್ಣಕ್ಕಿದ್ದೀನಿ ನಾನು. ಹೌದ್ರಿ, ಅಂದಂಗ ನೀವು ಯಾರು? ನಿಮ್ಗೆ ಯಾಕೆ ನಾವು ಮನೆ ಬಾಡಿಗೆ ಕೊಡ್ಬೇಕು?
ನೋಡ್ರಿ, ನಾನು RMP doctor ಸತ್ಯ ಅಂತ. ಸಣ್ಣ ಪುಟ್ಟ ಕಾಯಿಲೆ ಇದ್ರ ಇಲ್ಲೇ ನೋಡ್ತೀನಿ, ಇನ್ನ ದೊಡ್ಡ ದೊಡ್ಡ ಕಾಯಿಲೆ ಇದ್ರ ಆ ಬಿಲ್ಡಿಂಗ್ ಹುಡುಗ ಏನೋ ಅಜರುದ್ದೀನ್ ಅದನ್ನ ಅವನ ಹತ್ರ ಕಳಿಸ್ಕೊಡ್ತೀನಿ.
ಅಯ್ಯಯ್ಯೋ, ಹೌದೇನ್ರಿ? ನೀವು ನಮ್ಮ ಊರಿಗೆ ಬಂದದ್ದು ಬಾಳ ಅಂದ್ರ ಬಾಳ ಚಲೋ ಐತ್ ನೋಡ್ರಿ. ಹೌದ್ರಿ, ಅಂದಂಗ ನಮ್ಮೂ ಎರಡು ಕೊಡುವದವು.
ನಿಮ್ಮ ಅದಾವಂದ್ರ ಇನ್ನ ಬಹಳ ಚಲೋ ಆತ್ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನ್ರಿ?
ಗುಳಿಗೆ ಅದಾವನ್ರಿ?
ಹಾ, ಅದಾವ ಒಳಗಿಟ್ಟ ತಂದು ಕೊಡ್ತೇನೆ. ನನ್ನ ಹೆಸರು
ಯಬಸ್ ಯಬಸ್.
ಬ್ಯಾಡ, ಈ ನನ್ನ ಮಕ್ಳು ಬೇಷ ಬರಗಟ್ಟ ನಿಂತಾರ, ಬ್ಯಾಡಪ್ಪ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಇಲ್ಲಪ್ಪ ಯಪ್ಪ, ಎಲ್ಲ ಮುಚ್ಕೊಂಡ ಬಂದನಿ. ನನ್ನ ಹೆಸರು ಅಂಜಲಿ ಅಂತ.
ಅಂದ್ರ ಅಂಜಲಿ ಅವರ, ನಿಮ್ದು ಮೇಲಿಂದ ಇತ್ತು ಇಲ್ಲ ಕೆಳಗಿಂದ ಐತೆ ಕೊಡೋದು ಬಾಡಿಗೆ?
ನೋಡ್ರಿ ಡಾಕ್ಟ್ರ, ನಮ್ದು ಮ್ಯಾಲೂ ಐತಿ ಕೆಳಗೂ ಐತಿ. ಆದ್ರ ಮ್ಯಾಗಿಲ್ ಮನಿ ಏನೈತಲ್ರಿ, ಅದಕ್ಕ ಕಿಟಕಿ ಕುಲ್ಲಾನ ಇಟ್ಟಿವಿ. ಆದ್ರ ಕೆಳಗಿದ ಮನಿ ಏನೈತ್ ನೋಡ್ರಿ, ಅದಕ್ಕ ಕಿಟಕಿ ಇಲ್ಲ ಏನೂ ಇಲ್ರಿ.
ಅಂಜಲಿ ಅವರ, ನಮ್ಗೆ ಮ್ಯಾಗ ಗಾಳಿಯರ ಇರ್ಲಿ ಬೆಳಕರ ಇರ್ಲಿ, ದಿನಾಲು ಹತ್ತಿ ಇಳಿದು ಹತ್ತಿ ಇಳಿದು ಆಗೋದಿಲ್ಲ. ಅದಕ್ಕ ಒಂದ್ ಸ್ವಲ್ಪ ಕೆಳಗಿಂದ ಕೊಟ್ಬಿಡ್ರಲ್ಲ.
ನೋಡ್ರಿ ಡಾಕ್ಟ್ರ, ಮತ್ತ ನಿಮ್ಗೆ ಇನ್ನೊಂದು ಮಾತು ಹೇಳಿಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ದು ಮ್ಯಾಲಿನ ಮನಿ ಏನೈತಲ್ರಿ, ಅದಕ್ಕ ಬ್ಯಾಚುಲರ್ಸ್ ಮಂದಿ ಅಂದ್ರ ಬಾಳ ಅಂದ್ರ ಬಾಳ ಬರ್ತಾರ. ಅದ್ರ ಸಂಬಂಧ ಅವ್ರಿಗ ಮೆತ್ತನ ಗಾದಿನ ಇಟ್ಟಿವಿ. ಅಂದಂಗ ಕೆಳಗಿನ ಮನಿ ಏನೈತಲ್ರಿ, ಅದಕ್ಕ ಮಲ್ಕೊಂಡ್ರು ಚುಚ್ಚ ರಗತ್ ಬರಬಾರ್ದು ಅಂತ ಗಾದಿನ ಹಾಕಿವಿ.
ಬಾಗ್ಲೆ ಕಡಿ.
ಚುಚ್ಚಿ ರಕ್ತ ಬಂದ್ರು ಪರವಾಗಿಲ್ರಿ ನಮ್ಗೆ, ಆದ್ರೆ ಕೆಳಗಿನ ಮನಿಯೊಳಗಿರೋಷ್ಟು ಸುಖ ಮೇಲಿನ ಮನಿಯೊಳಗೆ ಮೇಲಿನ ಮನಿಯೊಳಗೆ ಎಷ್ಟು ಸುಖ ಕೆಳಗಿನ ಮನೆ ಸಿಗೋದಿಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಕೆಳಗಿನ ಕೊಡ್ರಲ್ಲ.
ಆಯ್ತ್ ಬಿಡ್ರಿ, ನಿಮ್ ಇಷ್ಟದಂತೆ ಆಗ್ಲಿ. ಆದ್ರ ನಂದೊಂದು ಕಂಡೀಷನ್ ಐತ್ ನೋಡ್ರಿ, ನೀವ್ ಅದಕ್ಕೆ ಒಪ್ತೀನಂದ್ರ ಹೇಳ್ತೀನಿ.
ಹೇಳ್ರಿ ಹೇಳ್ರಿ.
ಆದ್ರ ನೀವು ಮಾಡಿ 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 ಐತಲ್ಲ, ಮನಿ ತುಂಬಿಸ್ಕೋಬಾರ್ದ.
ಅಂಜಲಿ, ನಾನು ಯಾಕೆ ಒಮ್ಮೆಲೆ ಮಾಡಿ ಮನೆ ತುಂಬಿಸ್ಲಿ? ಸಮಯ ನೋಡಿ ಸರಿಯಾಗಿ ತುಂಬಿಸ್ತೀನಿ, ಏನಂತಿ?
ಆಯ್ತ್ ಬಿಡ್ರಿ, ನಮ್ಮ ಎಲ್ಲಾ ಅವಶ್ಯಕಕ್ಕೂ ನೀವು ಒಪ್ಪಿರ ಅಂದ ಮ್ಯಾಲ ಇವತ್ತ ನೋಡ್ರಿ ನಮ್ಮ ಮನೆಗೆ.
ಎಲ್ಲಿ ಮಾಡಿ ಮನಿ?
ಆಹಾ ದೇವ್ರೇ, ಆಹಾ ದೇವ್ರೇ, ನನಗೆ ಒಳ್ಳೆ ಮನಿ ಕೊಡಿಸಿದ್ದೀಯಾ.
ಇಲ್ಲೇ ಸಂದಾಗ ಮಾಡಿನಿ.
ನಿನಗೆ ಒಂದು ಕಾಯಿ 101 ಸಾರಿ ಹೊಡಿತೀನಿ ಹಣಮಪ್ಪ ತಂದೆ.
ಯಾಕ್ರಿ ಡಾಕ್ಟ್ರ, ಯಾಕ ಏನೋ ವಿಚಾರ ಮಾಡ್ಕೊಂತ ನಿಂತಿರಲ್ಲ ಯಾಕ?
ಯಾಕೂ ಇಲ್ಲ ಅಂಜಲಿ, ಫಸ್ಟ್ is best ಅಂತಾರಲ್ಲ, ಅದಕ್ಕೆ ಮೊದಲು ಯಾರನ್ನ ಚೆಕ್ ಮಾಡ್ಲಿ ಅಂತ ವಿಚಾರ ಮಾಡ್ತಿದ್ದೆ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಡಾಕ್ಟ್ರ? ನಂಗೂ ಅವನೋಣ 3-4 ದಿವಸ ಆತು, ಒಟ್ಟ ಮೈಕೈ ಬಾಳ ಅಂದ್ರ ಬಾಳ ನುಸ ಅಂತೈತಿ, ನನ್ನ ಚೆಕ್ ಮಾಡ್ರಲ್ಲ.
ಹಾಗಾದ್ರ ಬರ್ರಿ, ಚೆಕ್ ಮಾಡ್ತೀನಿ.
ಎಲ್ಲ ಬಾಳ ಹುಷಾರ್ ಚೆನ್ನಾಗಿದ್ದೀರಿ, ಏನ್ ಪರವಾಗಿಲ್ಲ. ಹಂಗಾದ್ರ ಮತ್ ಇನ್ಯಾಕ್ ತಡ, ನಡಿ ಶೆಡ್ಡಿಗೆ ಹೋಗೇ ಬಿಡೋಣ ಒಂದು.
ಶೆಡ್ಡಿಗೆ ಮಾವ.
ಶೆಡ್ಗ್ ಬಾ, ಶೆಡ್ಗ್ ಬಾ.
ಹಾ ಬರ್ತೀನಿ, ಕುಂಟೆ ಬಿಲ್ ಆಡಕ್ ಅಷ್ಟೇ. ಮಾವ ಮತ್ತೆ ತಡ ಮಾಡ್ತೈತೆ ಅವ್ರ ಎಬ್ಬಸ.
ಊರಾಗ ಕಡದರ ಕಡಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಹಿಂದವ್ರ ಮುಂದೆ ಕಳಸು.
ತಿಂಡಿತ್ತಂದ್ರ.
ಅರ್ಬಿ ಕಳದ್ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ದಿನ ಹೋಗುವಾಕಿ, ಹೈಸ್ಕೂಲ್ ಕೂಡಿ ಮ್ಯಾಲ ಗಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ.
ಡಾಕ್ಟ್ರ, ಬರ್ರಿ ಹೋಗೋಣ.
ನಿಮ್ಮ ಸಾಬೂನ್ ಸ್ಲೋನ, ನಿಮ್ಮ ಸಾಬೂನ್ ಸ್ಲೋನ.
ಮತ್ತೆ ಸಿಗೋಣ ಯಾವ ತರ.
ಏ ಬಂಟಿ.
ಬಿಟ್ಟಿನ.